ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬನ್ನಿ ಸಹೋದರರೇ, ಇಂದು ನಾವು ಇಸ್ಲಾಮಿಕ್ ಕ್ವಿಜ್ ಅನ್ನು ನೋಡೋಣ. ಅದರಿಂದಾಗಿ ನಮ್ಮ ಇಸ್ಲಾಮಿಕ್ ಜ್ಞಾನವನ್ನು ಇಂಪ್ರೂವ್ ಮಾಡಿಕೊಳ್ಳೋಣ ಇನ್ಶಾ ಅಲ್ಲಾಹ್. ಮೊದಲನೇ ಪ್ರಶ್ನೆ, ಕಹಬಾ ಭವನವನ್ನು ನಿರ್ಮಿಸಿದ್ದು ಯಾರು? ಕಹಬಾ ಭವನವನ್ನು ನಿರ್ಮಿಸಿದ್ದು ಇಬ್ರಾಹಿಂ ಮತ್ತು ಇಸ್ಮಾಯಿಲ್ ಅಲೈಹಿಸ್ಸಲಾಂರವರು. ಎರಡನೇ ಪ್ರಶ್ನೆ, ಪವಿತ್ರ ಕುರಾನ್ ಮೊದಲ ಬಾರಿಗೆ ಅವತೀರ್ಣಗೊಂಡದ್ದು ಎಲ್ಲಿ? ಮೊದಲು ಅವತೀರ್ಣಗೊಂಡದ್ದು ಮಕ್ಕಾದ ಹಿರಾ ಗುಹೆಯಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ. ಮೂರನೆಯ ಪ್ರಶ್ನೆ, ನೂಹ್ ಅಲೈಹಿಸ್ಸಲಾಂರವರು ಎಷ್ಟು ಕಾಲ ಜೀವಿಸಿದ್ದರು? ನೂಹ್ ಅಲೈಹಿಸ್ಸಲಾಂರವರು ಒಂಬೈನೂರ ಐವತ್ತು ವರ್ಷ ಜೀವಿಸಿದ್ದರು. ನಾಲ್ಕನೆಯ ಪ್ರಶ್ನೆ, ಫಿರೋನ್ ಪತ್ನಿಯ ಹೆಸರು ಏನು? ಫಿರೋನ್ನ ಪತ್ನಿಯ ಹೆಸರು ಆಸಿಯಾ ರಲಿಯಲ್ಲಾಹು ಅನ್ಹಾ. ಐದನೆಯ ಪ್ರಶ್ನೆ ಹೀಗಿದೆ, ಯಾವ ನಬಿಗೆ ಜಿನ್ನುಗಳ ಮೇಲೆ ಹತೋಟಿ ಇತ್ತು? ಉತ್ತರ ಹೀಗಿದೆ, ಸುಲೈಮಾನ್ ನಬಿ ಅಲೈಹಿಸ್ಸಲಾಂ. ಆರನೇ ಪ್ರಶ್ನೆ ಹೀಗಿದೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತನ್ನ ಯಾವ ವಯಸ್ಸಿನಲ್ಲಿ ಮದುವೆಯಾದರು?
ಪ್ರವಾದಿಯವರು ಅವರ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಮದುವೆಯಾದರು. ಏಳನೇ ಪ್ರಶ್ನೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಖದೀಜಾ ಬೀವಿಯವರನ್ನು ಮದುವೆಯಾಗುವಾಗ ಖದೀಜಾ ರಲಿಯಲ್ಲಾಹು ಅನ್ಹುರವರ ವಯಸ್ಸು ಎಷ್ಟು? ಖದೀಜಾ ರಲಿಯಲ್ಲಾಹು ಅನ್ಹಾರವರ ವಯಸ್ಸು ನಲವತ್ತು ವರ್ಷ. ಎಂಟನೇ ಪ್ರಶ್ನೆ, ಮುಸ್ಲಿಮರ ದಿವ್ಯ ಗ್ರಂಥ ಯಾವುದು? ಮುಸ್ಲಿಮರ ದಿವ್ಯ ಗ್ರಂಥ ಕುರ್ಆನ್ ಅಲ್ ಕರೀಮ್ ಆಗಿದೆ. ಎಂಟನೆಯದು, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವುದರಲ್ಲಿ ಸಂತೃಪ್ತಿ ಪಡುತ್ತಿದ್ದರು? ಪ್ರವಾದಿಯವರು ನಮಾಜ್ನಲ್ಲಿ ಸಂತೃಪ್ತಿ ಪಡುತ್ತಿದ್ದರು. ಕುರಾನ್ನ ಪ್ರಥಮ ಅಧ್ಯಾಯ ಯಾವುದು? ಕುರಾನ್ನ ಪ್ರಥಮ ಅಧ್ಯಾಯ ಸೂರ ಅಲ್ ಫಾತಿಹಾ. ಹತ್ತನೇ ಪ್ರಶ್ನೆ, ಕುರಾನ್ನ ಕೊನೆಯ ಅಧ್ಯಾಯ ಯಾವುದು? ಕುರಾನ್ನ ಕೊನೆಯ ಅಧ್ಯಾಯ ಸೂರ ಅನ್ನಾಸ್ ಆಗಿದೆ.